Nikku, ಏನ್ ಜ್ಯೂಸ್ ಕುಡಿತಿದೆ?
ಅಮ್ಮ ಪಾಪು ಅಂತೆ.
ಇದು ಅಮ್ಮ, ಅಮ್ಮ ಇದು.
ಪಾಪು ಅಲ್ಲ, ಇದು ಅಮ್ಮ, ಇದು ಅಮ್ಮ. ಅಮ್ಮ ಅಮ್ಮ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ವಲ್ಪ ಶನಿವಾರ ಇವತ್ತು ಆ್ಯಕ್ಚುಲಿ. ಅದಕ್ಕೆ ಚಿರು ಎಲ್ಲ ಮನೆಯಲ್ಲೇ ಇದ್ನಲ್ಲ, ಅದಕ್ಕೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನಮ್ಮ ಮನೆಯಿಂದ ಒಂದು 20 ಮೈಲ್ ದೂರದಲ್ಲಿ ಡಿಸ್ಕವರಿ ಮ್ಯೂಸಿಯಂ ಅಂತ ಇದೆ, ಅಲ್ಲಿಗೆ ಹೋಗ್ತಿದ್ದೀವಿ. ಸೊ ಇವಾಗ ತಿಂಡಿ ಗಿಂಡಿ ಎಲ್ಲ ತಿಂದಾಯಿತು. ಸ್ವಲ್ಪ ಎದ್ದೇಳಿದ್ದೆ ಲೇಟು, ಬೆಳಗ್ಗೆ ಶನಿವಾರ ಅಲ್ಲ ಇವತ್ತು, ಅದಕ್ಕೆ ಇವಾಗ ಹೋಗ್ತಿದ್ದೀವಿ. ಏನೋ 4:30ಗೆಲ್ಲ ಕ್ಲೋಸ್ ಅಂತ ಹೇಳಿದ್ದಾರೆ ನಮ್ಮ ಫ್ರೆಂಡ್ಸು. ಇವಾಗ 1:30. ಸೊ ಹೊರಡೋಣ, ಲೇಟ್ ಆಯಿತು. ಓಕೆ,
Let's go!
ಹೊರಗಡೆ ಫುಲ್ ಮಳೆ ಬರ್ತಿದೆ, ಅಂದರೆ ಫುಲ್ ಜೋರಾಗೂ ಬರ್ತಿಲ್ಲ, ಕುಟುಗ್ಲು, ನಮ್ಮ ಕಡೆ ಕುಟುಗ್ಲು ಅಂತೀವಿ, ಅಂದರೆ ಸೋನೆ ಮಳೆ ಹಂಗೆ ಉದುರ್ತಾ ಇದೆ ನೋಡಿ. ಅಲ್ಲೆಲ್ಲ ನೀರು ಹರಿಯೋದಕ್ಕೆ ಶುರುವಾಗಿದೆ. ಸೊ ಹೋಗ್ತಿದ್ದೀವಿ ಇವಾಗ, ಬನ್ನಿ ಹೋಗೋಣ. ನಾನು ಕುಮಾರ್ ಫುಲ್ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಬಿಟ್ಟಿದ್ದೀವಿ ಇವತ್ತು, ಬ್ಲ್ಯಾಕ್ ಬ್ಲ್ಯಾಕ್. ಇದು ಯಾವ ಕಲರು? ಇದು ಯಾವ ಕಲರು? ಡಾರ್ಕ್ ಗ್ರೇನಾ? ಅಂದರೆ ಕಣ್ಣು ಸರಿ ಇಲ್ಲ ಅಂತ ಚೆನ್ನಾಗಿ ಗೊತ್ತಾಯ್ತಾ ನಂಗೆ. ಏನ್ ಬೇಕು ನಿಂಗೆ? ನಿನ್ ಫೇವ್ರೇಟ್ ಬ್ಲೂ. ಸರಿ, ಏನ್ ಬೇಕು? ಹೊರಗಡೆ ಫುಲ್ಲು ಮಳೆ ಬರ್ತಿದೆ ನೋಡಿ, ತೋರಿಸ್ತೀನಿ. ಕಾರ್ ಪಾರ್ಕ್ ಮಾಡ್ಬಿಟ್ಟು ಇವಾಗ ಒಳಗಡೆ ಹೋಗ್ತಿದೀವಿ. ಬಾ ಚಿನ್ನು, ನಡೀರಪ್ಪಾಜಿ. ಏನಪ್ಪಾಜಿ? ನಿಕ್ಕು ನೋಡಿಲಿ ಮೇಲ್ಗಡೆ ಹೆಂಗಿದೆ? Bird fan.
ನಡಿ. ಹ್ಞೂ ನೋಡಪ್ಪಾಜಿ, ಎಷ್ಟೊಂದು ಜನ ಕೈಯಲ್ಲೆಲ್ಲ ಹೆಂಗೆಲ್ಲ. ನಡಿ ಒಳಗಡೆ ಇನ್ನೂ ಏನೇನೋ ಇದಾವೆ. ಬಟ್ಟೆನ ತರ್ಬೇಕಿತ್ತಾ? Chiru NIkku ಏನ್ ಮಾಡ್ತಿದ್ದೀರಿ? ನಿಕ್ಕು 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 ಏನ್ ಮಾಡ್ತಿದ್ದಿ? ಏನ್ ಮಾಡ್ತಿದ್ದೆ ಅಪ್ಪಾಜಿ? ಬಿಗ್ ವೀಲಾ? ಫಿಕ್ಸ್ ಮಾಡ್ರಿ, ಫಿಕ್ಸ್ ಮಾಡ್ರಿ. ಇದೊಂದಿದ್ರೆ ಸಾಕು, ಬೆಳಗ್ಗೆ ಸಂಜೆ ತನಕ ಮಾಡ್ತಾರೆ. ಇದೊಂದೇ ಸಾಕು. ಓಹೋ, ಬಾ ನಿಕ್ಕು. ಇದೇನಪ್ಪಾಜಿ? ಪೈ ಕ್ರೊಸೆಂಟ್. ಇದು ವ್ಯಾಫಲ್ಲು. ಈ ಚಿರು ಡೋನಟ್ ಇದೆ. ಕೆಚಪ್ ಕೆಚಪ್ ಅದು ನಿಕ್ಕು. ಕಾಫಿ ಕಾಫಿ ಇದೆ. ಅಮ್ಮ ಅಂತ ಕಣೆ. ಅಮ್ಮನಾ? ಮಾಡಿ ಮಾಡಿ.
ಅಮ್ಮ ಪಾಪು ಅಂತೆ.
ಇದು ಅಮ್ಮ, ಅಮ್ಮ ಇದು.
ಪಾಪು ಅಲ್ಲ ಇದು, ಅಮ್ಮ ಇದು. ಅಮ್ಮ.
ನಿಂದ ಅಂಬ ಇತ್ತಲ್ಲ ಆಗ ಇಂಡಿಯಾದಲ್ಲಿ.
ಪಾಪು ಎಲ್ಲ ಹೋಗಿದೆ, ಪಾಪು ಇಲ್ಲ.
ಏನ್ ಮಾಡ್ದೆ? ಇರಿ ಇರಿ ಹಂಗೆ. ಕೋಳಿ ಕೋಳಿಗಳು.
ಓಹೋ, ಏನದು? ಓಹೋ, ಮೊಟ್ಟೆ ಇರ್ತಾವ ಇಲ್ಲಿ, ಮೊಟ್ಟೆಗಳು, ಮೊಟ್ಟೆ. ಎಗ್ಗಿ ಎಗ್ಗಿ. ಆಮೇಲೆ ಟಾಯ್ ಅಂತೆ.
ಓಕೆ.
$140. 1 million. ಇವಾಗ ಹೋಗಿ ಬಂದ್ಬಿಟ್ಟು ಹೊರಡ್ತಿದೀವಿ. ಇಂಡಿಯನ್ ಗ್ರಾಸರಿ ಸ್ಟೋರ್ ಹೋಗ್ಬೇಕು, ಹಂಗೆ ಹೋಗ್ತಿದೀವಿ. ಇಲ್ಲಿ ಒಳಗಡೆ ಬಂದು ನಾವು ಮೆಂಬರ್ಶಿಪ್ ತಗೊಂಡು ಹೋಗ್ಬೇಕು. ಮೆಂಬರ್ಶಿಪ್ಗೆ ಒನ್ ಅಡಲ್ಟ್ ಅಂದ್ರೆ ಒಬ್ರು ದೊಡ್ಡವರು ಮತ್ತೆ ಒಂದು ಪಾಪು, ಒಂದು ಕಿಡ್ಗೆ ಸೇರಿ $110 ಮೆಂಬರ್ಶಿಪ್ ತಗೊಂಡ್ರೆ ಒನ್ ಇಯರ್ಗೆ. ಮತ್ತೆ ಟೂ ಅಡಲ್ಟ್ಸ್ ಟೂ ಕಿಡ್ಸ್ ಅಂತ ಅಂದ್ರೆ ನಮಗೆ $150 ಬೀಳುತ್ತೆ. ಅದು ಅಪ್ ಟು ಸಿಕ್ಸ್ ಕಿಡ್ಸ್ ಅಂತ ಇರುತ್ತೆ. ಟೂ ಅಡಲ್ಟ್ಸು ಸಿಕ್ಸ್ ಕಿಡ್ಸ್ಗೆ $150. ನಾವು $150ಗೆ ತ್ರೀ ಅಡಲ್ಟ್ಸ್ ಪ್ಲಸ್ ಸಿಕ್ಸ್ ಕಿಡ್ಸು ಹೋಗ್ಬೋದು. ಎರಡು ಥರ ಇರುತ್ತೆ ಅದು ಮೆಂಬರ್ಶಿಪ್. $150ಗೆ ಸಿಗುತ್ತೆ. ಸೊ ನಾವಂದ್ರೆ ಇವಾಗ ಇಂಡಿಯಾಯಿಂದ ಪೇರೆಂಟ್ಸ್ ಎಲ್ಲ ಕರ್ಸ್ಕೊಂಡ್ರೆ ಆರಾಮಾಗಿ ಈಗ ಗ್ರ್ಯಾಂಡ್ ಪೇರೆಂಟ್ಸ್ ಅಂತ ಅಂದ್ಬಿಟ್ಟು ಅಲ್ಲಿ ಆಪ್ಷನ್ ಇರುತ್ತೆ. ಸೊ ಅದಕ್ಕೆ three adults plus six kids ತೊಗೊಂಡ್ವಿ ನಾವು $150 ಮೆಂಬರ್ಶಿಪ್ಪು. ಇನ್ನೊಂದು ಬಂದು $300 ಇರುತ್ತೆ, two adults plus nine kids ಅಂತ ಅಂದ್ಬಿಟ್ಟು. ಸೊ ಅವರಿಗೆ $300 ಇರುತ್ತೆ ಮೆಂಬರ್ಶಿಪ್. ಮತ್ತೇನೋ ಅಂದರೆ ಗೆಸ್ಟ್ ಪಾಸ್ ಅಂತಲೂ ಇರುತ್ತೆ $25ಗೆ, ನಮಗೆ ಕೊಡ್ತಾರೆ ಅನ್ಸುತ್ತೆ ಅದನ್ನು ಮೆಂಬರ್ಶಿಪ್ ತಗೊಂಡ್ರೆ. ಸೊ ಈ ಥರ ಇರುತ್ತೆ. ನಾನು ಇಲ್ಲಿ ಒಂದು ಫೋಟೋನ ಅಟ್ಯಾಚ್ ಮಾಡ್ತೀನಿ ಸೈಡಲ್ಲಿ, ಅದು ಯಾವ ಥರ ಇರುತ್ತೆ ಏನು ಪ್ರೈಸ್ ಅಂತ ಅಂದ್ಬಿಟ್ಟು. ಇಲ್ಲಿ ಹೋಗೋರಾದರೆ ಆರಾಮಾಗಿ ನೋಡ್ಕೊಂಬಿಟ್ಟು ಹೋಗ್ಬೋದು.
ಮತ್ತೆ ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ಆಟ ಆಡ್ತಾರೆ, ಚೆನ್ನಾಗಿರುತ್ತೆ ಒಳಗಡೆ ಎಲ್ಲ. ಆರಾಮಾಗಿ 3ರಿಂದ 4 ಅವರ್ ಟೈಮ್ ಪಾಸ್ ಮಾಡ್ಕೊಂಡು ಬರ್ಬೋದು ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟು. ಒಳಗಡೆ ಎಲ್ಲ ಏನೇನೋ ಇದೆ, ಅಂದ್ರೆ ಅದನ್ನ ನಿಮ್ಗೆ ನೋಡ್ಕೊಂಡು ಬಂದ್ವಲ್ಲ ಇವಾಗ, ಚೆನ್ನಾಗಿ ಆಟ ಆಡ್ತಾರೆ. ಟೈಮ್ ಪಾಸ್ ಅಂತೂ ಆರಾಮಾಗಿ ಮಾಡ್ಕೊಂಡು ಬರ್ಬೋದು. ಕಿಡ್ಸ್ ಎಲ್ಲ ಚೆನ್ನಾಗಿ ಆಟ ಆಡ್ತಾರೆ. ಇಲ್ಲಿ ಹೋಗೋರಾದ್ರೆ ನಾನು ಅಡ್ರೆಸ್ಸನ್ನು ಹಾಕ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಹೋಗಿ ಬನ್ನಿ. ನಮ್ಮ ಮನೆಯಿಂದ ನಮಗೆ ಬರೀ ಜಸ್ಟು 18 ಮೈಲ್ಸ್ ಏನೋ ಇತ್ತಷ್ಟೇ. ಮತ್ತೆ ಎವ್ರಿ ಹಾಫ್ ಆನ್ ಅವರ್ಗೆ ಒಂದ್ಸರಿ ಅಲ್ಲಿ ಸೈನ್ಸ್ ಎಕ್ಸ್ಪೆರಿಮೆಂಟ್ ಅಂದ್ಬಿಟ್ಟು ಮಾಡ್ತಾರೆ ಮಕ್ಕಳುಗಳಿಗೆ ಅದು, ಇಲ್ಲಾಂದ್ರೆ ಬುಕ್ ರೀಡಿಂಗು ಆ ಥರ ಏನಾದರೂ ಇರುತ್ತೆ. ಎವ್ರಿ ಹಾಫ್ ಆನ್ ಅವರ್ಗೆ ಒಂದೊಂದ್ಸರಿ ಮಾಡಿಸ್ತಿರ್ತಾರೆ ಅದನ್ನ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಆರಾಮಾಗಿ ಹೋಗ್ಬೋದು ಅಂತ ಹೇಳ್ತೀನಿ ನಾನು. ಸೊ Chiru NIkku enjoy ಮಾಡಿದ್ರಾ? ಹ್ಯಾಪಿ? ಯಾಕೆ ನಿಕ್ಕು ಅನ್ಕೊಂಡಿದ್ದಾನೆ? ಏನ್ ಬೇಕು ನಿಕ್ಕುಗೆ?
ನಂಗೆ
ನಿಂಗೆ ಟ್ಯಾಕೋ ಬೆಲ್ ಬೇಕು. ನಿಕ್ಕುಗೆ ಏನ್ ಬೇಕು?
ನಿಂಗೆ
ಏನ್ ಬೇಕು ನಿಕ್ಕುಗೆ?
ಬೇಕು?
ಹ್ಯಾಪಿ ಮೀಲ್ ಬೇಕು. ಸೊ ಈಗ ಅವರಿಗೆ ಹೊಟ್ಟೆ ಹಸಿತಿದೆ ಅಂತ ಗೊತ್ತಾಯ್ತು, ಏನಾದ್ರೂ ತಿನ್ನಕ್ ಬೇಕಂತೆ.
ಬೇಕು ಬಬಲ್ ಗಮ್.
ಬಬಲ್ ಗಮ್ ಬೇಕಾ? ಚಿರು
ಬೇಕು.
ಹ್ಯಾಪಿ ಮೀಲಾ?
ನಂಗೂ ಅಷ್ಟೇ ಹ್ಯಾಪಿ ನಂಗೂ ಬೇಕು.
ಹ್ಯಾಪಿ ಬಿದ್ದು ಹೇಳಿರ್ತಾವ್ರಲ್ಲ.
ಹ್ಯಾಪಿ ಮೀಲ್ ಎಲ್ಲ ಏನು ಬೇಡ, ಇಂಡಿಯನ್ ಗ್ರಾಸರಿ ಹೋಗೋಣ. ಅಲ್ಲಿ ಗ್ರಾಸರಿ ಸ್ಟೋರಲ್ಲೇ ಪಪ್ಸ್ ಅದೆಲ್ಲ ಇರುತ್ತೆ, ಆರಾಮಾಗಿ ತಿನ್ಕೊಂಡ್ಬಿಟ್ಟು ಆಮೇಲೆ ಬೇಕಂದ್ರೆ ತಗೊಳ್ಳೋಣ, ಆಯ್ತಾ? ಓಕೆನಾ?
ಬೇಕು.
ಫಸ್ಟ್ ತಗೊಂಬರೋಣ, ತಿನ್ಕೊಂಬರೋಣ, ಆಮೇಲೆ ಹೊಟ್ಟೆ ಇನ್ನೂ ಹೊಟ್ಟೆ ಹಸಿದ್ರೆ ಆಮೇಲೆ ಹೋದ್ರಾಯ್ತು, ಓಕೆನಾ? ಸೊ ಇವಾಗ ಇಂಡಿಯನ್ ಗ್ರಾಸರಿಗೆ ಹೋಗ್ತಿದೀವಿ, ಅಲ್ಲೇ ಹೋಗಿ ಹಂಗೆ ಹೋಗ್ಬಿಟ್ಟು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಹೋಗೋಣ. ಬಂದಿದ್ವಲ್ಲಪ್ಪಾಜಿ ಲಾಸ್ಟ್ ಟೈಮ್ ಒಂದ್ಸರಿ. ನಿಕ್ಕು ಏನ್ ತಿಂತಿರೋದು?
ನಂದಾಗಲೇ ಆಯ್ತು ಆಯ್ತು ಆಯ್ತು.
ಎಗ್ ಪಪ್ಸ್ ಚೆನ್ನಾಗಿಲ್ಲ?
ಚೆನ್ನಾಗಿದೆ.
ಏನ್ ಜ್ಯೂಸ್ ಹೇಳೋದು? ಹಾ, ಕಬ್ಬನ್ ಜ್ಯೂಸ್. ಸರಿ, ಏನ್ ಜ್ಯೂಸ್ ಕುಡಿತಿದ್ಯಾ ನಿಕ್ಕು? ನಿಕ್ಕು ನಿಕ್ಕು ಏನ್ ಜ್ಯೂಸ್ ಕುಡಿತಿದ್ದೆ?
ಕಾಲು
ನಾವು ಕಬ್ಬನ್ ಜ್ಯೂಸ್ ತಗೊಂಡು ಕುಡಿತಿದೀವಿ, ಪಪ್ಸ್ ತಿಂದ ಆಯ್ತು. ಕುಮಾರ್ ಇಲ್ಲಿ ಎಗ್ ಬಿರಿಯಾನಿ ತಗೊಂಡಿದ್ದಾರೆ. ಓಪನ್ ಮಾಡಂಗಿಲ್ಲ, ಅಲ್ಲಿ ಎತ್ತಿಡು. ಗ್ರಾಸರಿ ಎಲ್ಲ ತಗೊಂಡು ಬಂದ್ವಿ. ತಗೊಂಡ್ಬಿಟ್ಟು ಇಲ್ಲಿ ಕುಮಾರ್ ಪೆಟ್ರೋಲ್ ಹಾಕ್ಸ್ತಿದ್ದಾರೆ, ಗಾಡಿ ಗ್ಯಾಸ್ ಹಾಕ್ಸ್ತಿದ್ದಾರೆ. ಹಾಕ್ಸ್ಕೊಂಡ್ಬಿಟ್ಟು ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಸೊ ಬನ್ನಿ ಮನೇಲಿ ಸಿಗೋಣ.
ಮಮ್ಮಿ
ಓ ಚಿರು ಕೆಳಗೆ ಇಳ್ದಿದ್ದಾನ, ಕುತ್ಕೊಂತಾನೆ, ಕುತ್ಕೋ ಪಜಿ.
ಸ್ವಲ್ಪ ನೀರು ಮಾಡಕ್ಕಾಗಲ್ಲ.
ವಾಟರ್ ಬಾಟ್ಲ್ ಬೇಕಾ? ಕೊಡ್ತೀನಿ, ಕುತ್ಕೋ.
ನೋಡಿ, ಇವೆಲ್ಲ ಇವಾಗ ಇಂಡಿಯನ್ದು ಗ್ರಾಸರಿ ಸ್ಟೋರಿಂದ ತಗೊಬಂದ್ವಿ. ಸೊ ಇವಾಗ ಇವೆಲ್ಲ ಎತ್ತಿಟ್ಬಿಟ್ಟು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಓಕೆ, ಇವಾಗ ಊಟಕ್ಕೆ ರಾಗಿ ಮುದ್ದೆ ಮತ್ತು ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಏನು ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ನುಗ್ಗೆಕಾಯಿ ಸಾಂಬಾರು ರೆಸಿಪಿ ಎಲ್ಲ ಮುಂಚೆನೇ ತೋರಿಸಿದ್ನಲ್ಲ, ಅದಕ್ಕೆ ವೀಡಿಯೋ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ಸಿಂಪಲ್ಲಾಗೇ ಮುದ್ದೆ ಸಾಂಬಾರು ಮಾಡ್ಕೊಂಡು ತಿಂತಿದ್ದೀವಿ. ಓಕೆ, ಇವಾಗ ಊಟ ಎಲ್ಲ ಮಾಡ್ಕೊಂಬಿಟ್ಟು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮಲ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋಲಿ ಬಾಯ್.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ
ಇದೆಲ್ಲಿ ಕಲ್ತ್ರಿ ನಮಸ್ಕಾರ ಅನ್ನೋದನ್ನ?
ನೀನು.
ನಾನು ಕಲ್ಸ್ಕೊಟ್ನಾ? ನಾನು ಯಾವಾಗ ನಮಸ್ಕಾರ ಮಾಡ್ತೀನಿ? ಓ, ಎಲ್ರಿಗೂ ಫಸ್ಟ್ ಹೇಳ್ದಾಗ ನಮಸ್ಕಾರ ಅಂತ ಹೇಳ್ತೀನಲ್ಲ, ಅದನ್ನು ಎಲ್ರಿಗೂ ನಮಸ್ಕಾರ ಅಂತ. ತುಪ್ಪ ಹಾಕೊಂಡಪ್ಪಾಜಿ.
ಸರಿ.